ನಮಸ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟಿದವರ ಗುಣ ಭವಿಷ್ಯ. ಸಿಂಹ ಕನ್ಯಾ ರಾಶಿ ಇವರಿಗೆ ಸ್ವಲ್ಪ ಗುಣ ಬರಬಹುದು. ಇವರು ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ. ವ್ಯವಹಾರದಲ್ಲಿ ಚತುರತೆ, ಜಾಗರೂಕರಾಗಿ ಒಳ್ಳೆ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಓದುವ ಆಸಕ್ತಿ ಇದೆ. ಉತ್ತಮ ನ್ಯಾಯವಾದಿ ಆಗಬಹುದು, ಭಾಷಣಕಾರರು ಆಗಬಹುದು. ಉದ್ಯಮದಲ್ಲಿ ಯಶಸ್ಸು ಇದೆ. ಪ್ರಾಮಾಣಿಕರು. ಮಾದಕ ದ್ರವ್ಯ, ಮದ್ಯಪಾನಕ್ಕೆ ಅಂಟಿಕೊಳ್ಳಬೇಡಿ. ನಿಮಗೆ ಕೈಕಾಲು ನೋವು ಬರ್ಬೋದು, ಹೊಟ್ಟೆ ನೋವು ಬರ್ಬೋದು, ಕೋಲ್ಡ್ ಆಗ್ಬೋದು, ನರ್ವಸ್ನೆಸ್ಸು, ಸೈಕಾಲಜಿಕಲ್ ಡಿಸ್ಟರ್ಬೆನ್ಸು ಕಾಡಬಹುದು. ಅದಕ್ಕೆ ಸ್ವಲ್ಪ ಯೋಗ, ಧ್ಯಾನ ಮಾಡಿರಿ. ಗೋವಿಂದನ ಜಪ ಮಾಡಿದರೆ ತುಂಬ ಒಳ್ಳೆಯದು. ವಿಷ್ಣು ಸಹಸ್ರನಾಮ ಕೇಳಿ ದಿನವೂ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ, ಅಥವಾ ಸೂರ್ಯನ ಆರಾಧನೆ ಮಾಡಿ, ಅಥವಾ ಆದಿತ್ಯ ಹೃದಯ ಸ್ತೋತ್ರವನ್ನು ಜಪಿಸಿ. ನಿಮಗೆ ಮದುವೆ ಆಗುವುದಾದರೆ ಇಪ್ಪತ್ತು ಆಗಸ್ಟಿಂದ ಇಪ್ಪತ್ತು ಸೆಪ್ಟೆಂಬರ್ ಒಳಗೆ ಹುಟ್ಟಿದವರನ್ನು ಮದುವೆ ಆಗ್ಬೋದು. ಇಪ್ಪತ್ತು ಡಿಸೆಂಬರಿಂದ ಇಪ್ಪತ್ತು ಜನವರಿ, ಇಪ್ಪತ್ತು ಏಪ್ರಿಲಿಂದ ಇಪ್ಪತ್ತು ಮೇ ಒಳಗೆ ಹುಟ್ಟಿದವರನ್ನು ವಿವಾಹ ಆಗಬಹುದು. ನಿಮಗೆ ಒಳ್ಳೆಯ ದಿನಗಳು ಅಂದರೆ ಶುಕ್ರವಾರ, ಬುಧವಾರ, ಶನಿವಾರ ಒಳ್ಳೆಯ ದಿನಗಳು. ನಿಮಗೆ ಕಲರ್ ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದಾದರೆ ಹಸಿರು, ಅಂದರೆ ಒಳ್ಳೆ ಕಾರ್ಯ ಮಾಡಬೇಕಾದ್ರೆ ಹಸಿರು ಅಥವಾ ಬಿಳಿ ಕಲರ್ ಹಾಕಿದರೆ ಒಳ್ಳೆಯದು, ಲಕ್ಕಿ ಅದು. ಪಚ್ಚೆ ವಜ್ರ ಉತ್ತಮ ಹರಳು, ಅದನ್ನು ಹಾಕಿಕೊಳ್ಳಿ.